ನಮಸ್ತೆ, ಇಂದು ನಿಮಗೆ ಒಂದು ಚೆನ್ನಾಗಿರೋ ಹೂಡಿಕೆ ಅವಕಾಶ ಬಗ್ಗೆ ಹೇಳಬೇಕು ಅಂತ ಅನ್ಸ್ತು. ಹೊಸ Endowment plan ಏಳ್ನೂರು ಹದಿನಾಲ್ಕು. ನಿಮ್ಮ ಭವಿಷ್ಯಕ್ಕೆ ಒಂದು ಚೆನ್ನಾಗಿರೋ ಲಾಭದಾಯಕವಾದ ಆಯ್ಕೆ ಹುಡುಕ್ತಿದ್ದೀರಾ? ಇಗೋ, ಇದು ಸರಿಯಾಗಿರುತ್ತೆ. ಈ ಹೊಸ Endowment plan ಏಳ್ನೂರು ಹದಿನಾಲ್ಕು ಒಂದು regular premium, non linked, with profits endowment plan. ಇದರಲ್ಲಿ ಏನು ವಿಶೇಷ ಅಂದರೆ ಪ್ರೀಮಿಯಂ ಪಾವತಿಗಳಲ್ಲಿ ಫ್ಲೆಕ್ಸಿಬಿಲಿಟಿ. ವರ್ಷಕ್ಕೊಮ್ಮೆ, ಅರ್ಧ ವರ್ಷಕ್ಕೊಮ್ಮೆ, ಮೂರು ತಿಂಗಳಿಗೊಮ್ಮೆ, ಇಲ್ಲ ತಿಂಗಳಿಗೊಮ್ಮೆ, ನಿಮಗೆ ಹೇಗೆ ಅನುಕೂಲವೋ ಹಾಗೆ ಪಾವತಿ ಮಾಡಬಹುದು. ಇದರ ಅವಧಿ ಹನ್ನೆರಡರಿಂದ ಮೂವತ್ತೈದು ವರ್ಷಗಳು. ನಿಮ್ಮ ವಿವಿಧ ಆರ್ಥಿಕ ಗುರಿ ನೆರವೇರಿಸಲು ಸಹಾಯ ಮಾಡುತ್ತದೆ. ಕನಿಷ್ಠ ಪ್ರವೇಶ ವಯಸ್ಸು ಎಂಟು ವರ್ಷ, ಗರಿಷ್ಠ ಐವತ್ತು ವರ್ಷ. ಪ್ಲಾನ್ ಎಪ್ಪತ್ತೈದು ವರ್ಷದಲ್ಲಿ ಮ್ಯಾಚೂರ್ ಆಗುತ್ತದೆ. ವಿಮಾ ಮೊತ್ತ ಎರಡು ಲಕ್ಷದಿಂದ ಶುರು. ಇದಕ್ಕೆ ಯಾವುದೇ ಗರಿಷ್ಠ ಮಿತಿ ಇಲ್ಲ. ಇದರಲ್ಲಿ ಮರಣ ಮತ್ತು ಬದುಕುಳಿಯುವ ಪಾವತಿಗಳು, ಸಮಗ್ರ ಪಾಲಿಸಿ ಪ್ರಯೋಜನಗಳು ಸಹ ಲಭ್ಯವಿದೆ. ಅಷ್ಟೇ ಅಲ್ಲ, ಸೆಕ್ಷನ್ ಎಂಬತ್ತು ಸಿ ಮತ್ತು ಹತ್ತು ಹತ್ತು ಡಿ ಕೆಳಗೆ ಟ್ಯಾಕ್ಸ್ ಬೆನಿಫಿಟ್ಸ್ ಸಹ ಇದೆ. ಈ ಹೊಸ Endowment plan ಏಳ್ನೂರು ಹದಿನಾಲ್ಕು ನಿಮಗೆ ಆರ್ಥಿಕ ಭದ್ರತೆ ಮತ್ತು ಬೆಳವಣಿಗೆ ಎರಡನ್ನೂ ನೀಡುತ್ತದೆ. ಇವತ್ತು ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಇದನ್ನು ಆ್ಯಡ್ ಮಾಡೋದನ್ನು ಮರೆಯಬೇಡಿ. ಹೆಚ್ಚಿನ ಮಾಹಿತಿಗಾಗಿ ಮತ್ತು ಈ ಪ್ಲಾನ್ ಅನ್ನು ನಿಮ್ಮ ಅವಶ್ಯಕತೆಗಳಿಗೆ ತಕ್ಕಂತೆ ಪರ್ಸನಲೈಸ್ ಮಾಡಿಕೊಳ್ಳಲು ನನ್ನನ್ನು ಸಂಪರ್ಕಿಸಿ ಮತ್ತು ಲೈಕ್, ಶೇರ್, ಫಾಲೋ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಅನ್ನು ಒತ್ತಿ.